ಸ್ನೇಹಿತರೆ, ಬುಧ 27ನೇ ತಾರೀಕು, ಫೆಬ್ರವರಿ 27ನೇ ತಾರೀಕು ಗುರುವಾರ ದಿವಸ ಮೀನರಾಶಿಯನ್ನು ಪ್ರವೇಶ ಮಾಡಿದ. ಈಗಾಗಲೇ ಶುಕ್ರಗ್ರಹ ಕೂಡ ಅಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಬುಧ ಮತ್ತು ಶುಕ್ರ ಸಂಯೋಗ ಅಂತ ಹೇಳಿದೆ. ಅದನ್ನು ನಾವು ಜ್ಯೋತಿಷ್ಯದಲ್ಲಿ ಹೇಳಬೇಕು ಅನ್ನೋದಾದರೆ ನೀಚಭಂಗರಾಜ ಯೋಗ ಅಂತ ಹೇಳ್ತಾರೆ. ಅದನ್ನೇ ನಾವು ಆಧ್ಯಾತ್ಮದಲ್ಲಿ ಹೇಳ್ತೇವೆ ಲಕ್ಷ್ಮೀನಾರಾಯಣ ಯೋಗ ಅಂತ ಹೇಳಿ. ಯಾಕಂದರೆ ಬುಧ ವಿಷ್ಣುವಿನ ಆರಾಧ್ಯ ದೈವ ಅಂತ ಹೇಳಿ, ಬುಧಗ್ರಹದ ಆರಾಧ್ಯ ದೈವ ಅಂದರೆ ವಿಷ್ಣು ದೇವರು. ಅದೇ ಶುಕ್ರಗ್ರಹದ ಆರಾಧ್ಯ ದೈವ ಅಂದರೆ ಲಕ್ಷ್ಮೀದೇವಿ. ಈ ಎರಡೂ ಗ್ರಹಗಳು ಸಂಯೋಗವನ್ನು ಹೊಂದಿದಾಗ ವಿಶೇಷ ಯೋಗ ಏರ್ಪಡ್ತದೆ. ಅದನ್ನು ನಾವು ಲಕ್ಷ್ಮೀನಾರಾಯಣ ಯೋಗ, ಅದು 2 ತಿಂಗಳವರೆಗೆ ಇರ್ತದೆ. ಮೇ 7ನೇ ತಾರೀಕಿನ ತನಕ ಈ ಯೋಗ ಮುಂದುವರಿತದೆ. ಅದರಿಂದ ಈ ದ್ವಾದಶ ರಾಶಿಗಳ ಮೇಲೆ ವಿಶೇಷ ಪ್ರಭಾವ ಖಂಡಿತವಾಗಿಯೂ ಬೀರ್ತದೆ. ಕೆಲವು ರಾಶಿಗಳಿಗೆ ಪೂರ್ವ ಪುಣ್ಯದ ಫಲ ಪ್ರಾಪ್ತಿಯಾಗ್ಬಿಡ್ತದೆ, ಅಂದುಕೊಂಡೇ ಇರುವುದಿಲ್ಲ ಈ ರೀತಿಯಾಗಿ ನಮ್ಮ ಜೀವನದಲ್ಲಿ ಈ ಬದಲಾವಣೆ ಸಿಗ್ತದೆ ಅಂಥೇಳಿ. ದ್ರವ್ಯ ಪ್ರಾಪ್ತಿಯಾಗಬಹುದು. ಯಾಕಂದರೆ ಶುಕ್ರಗ್ರಹವನ್ನು ನಾವು ಸಮೃದ್ಧಿ ಸಂಕೇತ, ಧನ, ದ್ರವ್ಯ, ಐಷಾರಾಮಿ, ಪ್ರೀತಿ, ಸಂತೋಷ ಇವೆಲ್ಲವೂ ನಮ್ಗೆ ಸಿಗಬೇಕು ಅಂದರೆ ಶುಕ್ರ ಬಹಳನೇ ಬಲವಾಗಿರಬೇಕು ಅಂಥೇಳಿ. ಇನ್ನು ಬುಧ ಜ್ಞಾನ ಸಂಕೇತ, ಅತ್ಯಂತ ಸೌಮ್ಯ ಗ್ರಹ ಅಂದರೆ ಬುಧ ಅಂಥೇಳಿ ನಾವು ಈ ಜ್ಯೋತಿಷ್ಯದಲ್ಲಿ ಹೇಳ್ತೀವಿ. ಈ ಎರಡೂ ಗ್ರಹಗಳು ಸಂಯೋಗ ಏನಿರ್ತದಲ್ಲ, ಒಂದು ವಿಶೇಷ ಯೋಗದಿಂದ ಈ ದ್ವಾದಶ ರಾಶಿಗಳ ಮೇಲೆ ತನ್ನದೇ ಆದಂಥ ಪ್ರಭಾವ ಬೀರ್ತದೆ. ಈಗಾಗಲೇ 6 ರಾಶಿ ಬಗ್ಗೆ ತಿಳಿಸ್ಕೊಟ್ಟೀನಿ. ಇನ್ನು ಮುಂದಿನ ರಾಶಿ ಶುರು ಮಾಡ್ತೀನಿ. ಮೇಷ, ವೃಷಭ, ಮಿಥುನ, ಕರ್ಕ, ಸಿಂಹ, ಕನ್ಯಾ ಈ ರಾಶಿ ಬಗ್ಗೆ ತಿಳಿಸ್ಕೊಟ್ಟೀನಿ. ಇನ್ನು ತುಲಾ ರಾಶಿಯಿಂದ ಶುರು ಮಾಡ್ತೀನಿ. ಅಕಸ್ಮಾತ್ ನೋಡಿಲ್ಲ ಅಂದರೆ ಈ ವಿಡಿಯೋ ಕೆಳಗೆ ಲಿಂಕನ್ನು ಶೇರ್ ಮಾಡಿರ್ತೀನಿ, ನೋಡ್ಬೋದು. ತುಲಾ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಈಗ ಷಷ್ಟಮ ಭಾವದಲ್ಲಿ ಅಂದರೆ 6ನೇ ಮನೆಯಲ್ಲಿ ಈ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಬುಧನ ಪರಿಕ್ರಮವನ್ನು ನೋಡಬೇಕು ತುಲಾರಾಶಿಯಲ್ಲಿ ಅಂದರೆ ಬುಧ 9 ಮತ್ತು 12ನೇ ಮನೆ ಅಧಿಪತಿ ಅಂತ ಹೇಳ್ತೀವಿ. ಈಗ 6ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಶುಕ್ರ ಕೂಡ ಲಗ್ನಕ್ಕೆ ಅಧಿಪತಿ ಮತ್ತು 8ನೇ ಮನೆ ಅಧಿಪತಿ. ಈಗ ಷಷ್ಟಮ ಭಾವದಲ್ಲಿ ಬುಧ, ಶುಕ್ರ. ಬುಧನ ಪರಿಸ್ಥಿತಿಯನ್ನು ನೋಡಬೇಕಂದ್ರೆ ನಿಮಗೆ ಅತ್ಯಂತ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತಾನೆ, ಧನಾತ್ಮಕವಾಗಿ ಪರಿಣಾಮವನ್ನು ಬೀರ್ತಾನೆ ಅಂತಲೇ ಹೇಳ್ತೀವಿ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಯೋಗ ಇದು. ಸ್ವಲ್ಪ ಕಷ್ಟಪಟ್ಟು ಅಭ್ಯಾಸವನ್ನು ಮಾಡಿದರೆ ಅಂದುಕೊಂಡಂಥ ಫಲಿತಾಂಶ ಖಂಡಿತವಾಗಿಯೂ ನಿಮ್ಗೆ ಸಿಗ್ತದೆ. ತುಲಾರಾಶಿಯವರಿಗೆ ಸ್ವಲ್ಪ ಒಂದಿಲ್ಲ ಒಂದು ಏನಾದರೂ ತೊಂದರೆಗಳನ್ನು ಅನುಭವಿಸ್ತಾನೇ ಬರ್ತೀರಿ. ಮಾನಸಿಕ ನೆಮ್ಮದಿ ಆಗಿರ್ಬೋದು, ಅಥವಾ ಮಾನಸಿಕವಾಗಿ ಬಹಳನೇ ಆರಾಮಾಗಿದ್ದೇವೆ ಅನ್ನೋದಾದರೆ ಮತ್ತೊಂದು ಯಾವುದೋ ತೊಂದರೆಗಳು, ಈ ರೀತಿಯಾಗಿ ತೊಂದರೆ ಮೇಲೆ ತೊಂದರೆಗಳು ಹೆಚ್ಚಾಗಿ ಅನಿರೀಕ್ಷಿತ ತೊಂದರೆಗಳು ಬರುವುದು ಜಾಸ್ತಿ ಅಂತ ಹೇಳ್ತೀವಿ. ಶುಕ್ರನ ಪ್ರಭಾವವನ್ನು ನೋಡಬೇಕು ಅನ್ನೋದಾದರೆ ಅದು ಕೂಡ ನಿಮಗೆ ಧನಾತ್ಮಕವಾಗಿ, ಅಂದರೆ ನೀವು ಅಂದುಕೊಂಡಷ್ಟು ದುಡ್ಡು ಬರದೇ ಇರ್ಬೋದು, ಆದರೆ ನಿಮ್ಮ ಜೀವನಕ್ಕೆ ಯಾವುದೇ ಕೊರತೆ ಆಗುವುದಿಲ್ಲ. ಜೀವನ ಸರಳವಾಗಿ ನಡೆಯುವಷ್ಟು ದುಡ್ಡು ನಿಮಗೆ ಬಂದೇ ಬರ್ತಿರ್ತದೆ ಈ ಸಮಯದಲ್ಲಿ, ಈ 2 ತಿಂಗಳಲ್ಲಿ. ಅದರಲ್ಲೂ ಮಾರ್ಚ್ ತಿಂಗಳ ಮಧ್ಯ ನಂತರ, ಅಂದರೆ ಈ ಏನು ಯುಗಾದಿ ನಂತರ ನಿಮಗೆ ಇನ್ನೂ ಒಳ್ಳೆಯ ಯೋಗಗಳು ಖಂಡಿತವಾಗಿಯೂ ಕೂಡಿ ಬರ್ತದೆ. ಈಗ ಸದ್ಯದಲ್ಲಿ ನೀವೇನಾದರೂ ವಾಹನ ತೆಗೆದುಕೊಳ್ಬೇಕು ಅಂತಿದ್ದರೆ ಅಥವಾ ಸದ್ಯದಲ್ಲಿ ಏನಾದರೂ ಖರೀದಿಯನ್ನು ಮಾಡಬೇಕು ಅಂತಿದ್ದರೆ ಸ್ವಲ್ಪ ಯುಗಾದಿ ನಂತರ ಮಾಡಿದರೆ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ಒಳ್ಳೆಯ ಯೋಗ ಪ್ರಾಪ್ತಿ ಆಗ್ತದೆ. ಆಗ ನೀವೇನಾದರೂ ಖರೀದಿ ಆಗಿರ್ಬೋದು, ಮನೆ ಖರೀದಿ, ಜಾಗ ಖರೀದಿ, ಭೂಮಿ ಏನೇ ಖರೀದಿ ಮಾಡೋದಿದ್ರೂ ಕೂಡ ಯುಗಾದಿ ನಂತರ ಮಾಡೋದ್ರಿಂದ ಬಹಳ ಒಳ್ಳೆಯ ಯೋಗ ಪ್ರಾಪ್ತಿ ಆಗ್ಲಿಕತ್ತದ. ಮನೆಯಲ್ಲಿ ಆದಷ್ಟು ಭಿನ್ನಾಭಿಪ್ರಾಯಗಳು ಹೆಚ್ಚಾಗುವಂಥ ಸಂದರ್ಭಗಳು ಬರ್ತದೆ. ನೀವು ಹೆಚ್ಚು ತಾಳ್ಮೆ ತೆಗೆದುಕೊಳ್ಳೋದು ಒಳ್ಳೆಯದು. ಆರೋಗ್ಯದ ಕಡೆ ಆದಷ್ಟು ಎಚ್ಚರಿಕೆಯನ್ನು ವಹಿಸ್ರಿ. ದುರ್ಗಾ ಆರಾಧನೆ ಮಾಡೋದ್ರಿಂದ ಮನೆಯಲ್ಲಿ ಎಲ್ಲ ರೀತಿಯಿಂದ ಒಳ್ಳೆಯದಾಗ್ತದೆ. ಅಷ್ಟೇ ಅಲ್ಲ, ಕುಮಾರಿಕಾ ಅಂತ ಹೇಳ್ತೀವಿ. 9 ವರ್ಷದ ಒಳಗಿನ ಮಕ್ಕಳಿಗೆ ಏನಾದರೂ ಬಟ್ಟೆ ಕೊಡಿಸೋದಾಗಿರ್ಬೋದು ಅಥವಾ ಸರ ಬಳಿ ಇಂಥದನ್ನು ಕೊಡಿಸೋದು ಮಾಡಿದರೆ ನಿಮ್ಮ ತುಲಾರಾಶಿಗೆ ಇನ್ನೂ ಒಳ್ಳೆಯ ಯೋಗಗಳು ಪ್ರಾಪ್ತಿಯಾಗ್ತದೆ. ಈ ಸಮಯದಲ್ಲಿ ನಿಮಗೆ ಹೆಚ್ಚು ದುರ್ಗೆಯ ಅನುಗ್ರಹ ಬೇಕಾಗಿರೋದ್ರಿಂದ ಈ ರೀತಿ ಕುಮಾರಿಕಾ ಪೂಜೆ ಆಗಿರ್ಬೋದು, ಕುಮಾರಿಕಾಗಳಿಗೆ ಏನಾದರೂ ಕೊಡಿಸೋದಾಗಿರ್ಬೋದು, ದುರ್ಗಾ ಅನುಗ್ರಹಕ್ಕಾಗಿ ಮಾಡೋದ್ರಿಂದ ವಿಶೇಷ ಈ ಏನು ಯೋಗದಲ್ಲ, ಈ ಯೋಗದ ಹೆಚ್ಚಿನ ಫಲವನ್ನು ನೀವು ಪಡ್ಕೋತೀರಿ. ಇನ್ನು ವೃಶ್ಚಿಕ ರಾಶಿಯತ್ತ ಗಮನ ಕೊಟ್ಬಿಡೋಣ. ವೃಶ್ಚಿಕ ರಾಶಿ ಪಂಚಮ ಭಾವದಲ್ಲಿ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ವಿಶೇಷವಾಗಿ ಬುಧಗ್ರಹ 8ನೇ ಮತ್ತು ಏಕಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಶುಕ್ರಗ್ರಹ ಸಪ್ತಮ ಮತ್ತು ದ್ವಾದಶ ಭಾವದ ಅಧಿಪತಿ ಅಂತ ಹೇಳ್ತೇವೆ. ಈಗ ಅಲ್ಲಿ ಪಂಚಮ ಭಾವದಲ್ಲಿ ಬುಧ ಮತ್ತು ಶುಕ್ರ ಸಂಯೋಗವನ್ನು ಲಕ್ಷ್ಮೀನಾರಾಯಣ ಯೋಗ ನಿಮಗೆ ಅತ್ಯಂತ ಶುಭ ಫಲವನ್ನು ತಂದು ಕೊಡ್ತಾ ಇದೆ. ಬಹಳನೇ ಕಷ್ಟವನ್ನು ವೃಶ್ಚಿಕ ರಾಶಿಯಲ್ಲಿ ಜೀವನದಲ್ಲಿ ಸ್ವಲ್ಪ ಕಷ್ಟಗಳು ಜಾಸ್ತಿ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಜಲತತ್ವ ರಾಶಿ ತಮ್ಮಷ್ಟಕ್ಕೆ ತಾವಿರ್ತಾರೆ, ಇನ್ನೊಬ್ಬರು ಸಾಬರಿಗೆ ಹೋಗೋದಿಲ್ಲ, ಆದರೆ ಕಷ್ಟಗಳು ಇವ್ರು ಬೆನ್ನು ಬಿಡುವುದಿಲ್ಲ ಅಂಥೇಳಿ. ಈಗ ವೃಶ್ಚಿಕ ರಾಶಿಯವರಿಗೆ ಅವರ ಜಾತಕವನ್ನು ಅವಲೋಕನವನ್ನು ಮಾಡೋದಾದರೆ ವಿಶೇಷವಾಗಿ ಬುಧ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಶುಕ್ರ ಕೂಡ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಮಕ್ಕಳ ವಿಷಯದಲ್ಲಿ ಹೇಳಬೇಕಂದ್ರೆ ಈಗ ಎಕ್ಸಾಮ್ ಇದೆ ಮಕ್ಕಳಿಗೆ. ವೃಶ್ಚಿಕ ರಾಶಿ ಮಕ್ಕಳು ಬಹಳನೇ ಒಳ್ಳೆಯ ಯೋಗ ಪ್ರಾಪ್ತಿಯಾಗಲಿರ್ತದೆ ನಿಮಗೆ. ಸ್ವಲ್ಪ ಕಷ್ಟಪಟ್ಟು ಯೋಚನೆ ಮಾಡದೆ ನಾನು ಗೆದ್ದೇ ಗೆಲ್ತೇನೆ ಅನ್ನುವ ಒಂದು ಆತ್ಮವಿಶ್ವಾಸದಿಂದ ಪರೀಕ್ಷೆಯನ್ನು ಎದುರಿಸ್ರಿ. ಒಳ್ಳೆಯ ಫಲಿತಾಂಶ ನಿಮಗೆ ಖಂಡಿತವಾಗಿಯೂ ಸಿಗ್ತದೆ. ವೃಶ್ಚಿಕ ರಾಶಿಯ ಮಕ್ಕಳು ಸ್ವಲ್ಪ ಶಿಕ್ಷಣದ ವಿಷಯದಲ್ಲಿ ಅಸಡ್ಡೆಯನ್ನು ತೋರಿಸ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸ್ವಲ್ಪ ನಿಮಗೆ ವಿದ್ಯಾಭ್ಯಾಸದ ಬಗ್ಗೆ ಅಸಡ್ಡೆ ಇರ್ತದೆ. ಈ ಸಮಯ ನಿಮಗೆ ಇಂತಹ ಯೋಗ ಮತ್ತೆ ಕೂಡಿ ಬರುವುದಿಲ್ಲ. ಏನೇ ಶಿಕ್ಷಣ ವಿಷಯದಲ್ಲಿ ನಿಮಗೆ ತೊಂದರೆ ಇದ್ದರೂ ಕೂಡ ಈಗ ನಾವು ಸ್ವಲ್ಪ ಪ್ರಯತ್ನಪಟ್ಟು ಅಭ್ಯಾಸವನ್ನು ಮಾಡಿದರೆ ಅಂದುಕೊಂಡಂಥ ವಿಶೇಷ ಫಲಿತಾಂಶ ನಿಮ್ಗೆ ಸಿಕ್ಕೇ ಸಿಗ್ತದೆ. ಇನ್ನು ವಿದೇಶ ವ್ಯವಹಾರ ಏನಾದರೂ ಮಾಡ್ತಾಯಿದ್ರೆ, ಹಣದ ವ್ಯವಹಾರವನ್ನು ಮಾಡ್ತಾಯಿದ್ರೆ ಖಂಡಿತವಾಗಿಯೂ ಒಳ್ಳೆಯ ಫಲಿತಾಂಶ ನಿಮಗೆ ಸಿಗ್ತದೆ. ಧನ ಆಗಮನ ಒಳ್ಳೆಯ ಯೋಗದಲ್ಲಿ ಕೂಡಿ ಬರ್ತಾ ಇದೆ. ಜೊತೆಗೆ ಷೇರು ವ್ಯವಹಾರವನ್ನು ಮಾಡ್ತಾಯಿದ್ರೆ ಕೂಡ ನಿಮಗೆ ಒಳ್ಳೆಯ ಲಾಭವನ್ನು ಪಡ್ಕೊಳ್ತೀರಿ. ಈ ಸಮಯದಲ್ಲಿ ಏನಾದರೂ ಅನಗತ್ಯವಾಗಿರುವಂಥ ಖರ್ಚುಗಳನ್ನು ಮಾಡಿ ಮೈ ಮೇಲೆ ತೊಂದರೆಯನ್ನು ತಂದ್ಕೋಬೇಡ್ರಿ. ಅದಕ್ಕಾಗಿ ಆದಷ್ಟು ಕುಲದೇವತಾ ಆರಾಧನೆ ನಿಮಗೆ ಪೂರ್ಣ ಯಶಸ್ಸನ್ನು ತಂದುಕೊಡ್ತದೆ. ಒಳ್ಳೆಯ ಫಲಿತಾಂಶ ಆಗಿರ್ಬೋದು, ವ್ಯವಹಾರದಲ್ಲಿ ಒಳ್ಳೆಯ ಯೋಗ ಪ್ರಾಪ್ತಿಯಾಗ್ಲಿಕ್ಕತ್ತದ. ಇವೆಲ್ಲವೂ ಸಿಗಬೇಕು ಅನ್ನೋದಾದರೆ ಈ 2 ತಿಂಗಳಲ್ಲಿ ನಿತ್ಯ ಕುಲದೇವತಾ ಆರಾಧನೆಯಿಂದ ಬಹಳಷ್ಟು ಒಳ್ಳೆಯ ಫಲಗಳನ್ನು ವೃಶ್ಚಿಕ ರಾಶಿಯವರು ಪಡೀತೀರಿ. ಮಕ್ಕಳಾಗಿರ್ಬೋದು ಮತ್ತು ಯಾರೇ ವ್ಯವಹಾರ ಧನ ಧಾನ್ಯವನ್ನು ಪಡಿಬೇಕು ಅನ್ನೋರು ಕುಲದೇವತಾ ಆರಾಧನೆ ಮಾಡೋದ್ರಿಂದ ವಿಶೇಷ ಈ ಯೋಗ ನಿಮಗೆ ಹೆಚ್ಚಿನ ಫಲವನ್ನು ತಂದುಕೊಡ್ತದೆ. ಇನ್ನು ಗುರುಗ್ರಹದ ಧನುರಾಶಿಯತ್ತ ಗಮನವನ್ನು ಕೊಟ್ಬಿಡೋಣ. ಧನುರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ವಿಶೇಷವಾಗಿ ಚತುರ್ಥ ಭಾವದಲ್ಲಿ ಈ ಲಕ್ಷ್ಮೀನಾರಾಯಣ ಯೋಗ ಪ್ರಾಪ್ತಿಯಾಗ್ಲಿಕತ್ತದ. ಧನುರಾಶಿಯವರ ಜಾತಕದಲ್ಲಿ ವಿಶೇಷವಾಗಿ ಷಷ್ಟಮ ಮತ್ತು ಏಕಾದಶ ಭಾವದ ಅಧಿಪತಿ ಬುಧ ಅಂತ ಹೇಳ್ತೇವೆ. ಈ ಎರಡೂ ಮನೆಗಳನ್ನು ನಾವು ನೋಡೋದಾದರೆ, ವ್ಯಕ್ತಿಯ ಸಂಬಂಧ ಮತ್ತು ವೃತ್ತಿ ಜೀವನ ನೋಡೋದಾದರೆ 6ನೇ ಮನೆ ಮತ್ತು 11ನೇ ಮನೆ ಧನುರಾಶಿಯಲ್ಲಿ ನೋಡಬೇಕು. ಈ ರೀತಿ ಇದ್ದಾಗ ಈಗ ಸಪ್ತಮ ಭಾವ ಮತ್ತು ದಶಮ ಭಾವದ ಅಧಿಪತಿ ಶುಕ್ರ ಅಂತ ಹೇಳ್ತೀವಿ. ಇವೆರಡೂ ಕೂಡ ಈ ಮನೆ ಅಂದರೆ ಬುಧ ಮತ್ತು ಶುಕ್ರ ಸಂಯೋಗ ವಿಶೇಷವಾಗಿ ಚತುರ್ಥ ಭಾವದಲ್ಲಿ ಆಗ್ತಾ ಇರೋದ್ರಿಂದ ನೀವೇನಾದರೂ ಆಸ್ತಿಯನ್ನು ಕೊಂಡ್ಕೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ ಈ ಸಮಯದಲ್ಲಿ ನಿಮಗೆ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತದೆ. ಇನ್ನು ಹಳೆ ಮನೆ ಅದ ನಮ್ಮದು ಏನಾದರೂ ಇಂಟೀರಿಯರ್ ವರ್ಕ್ ಮಾಡಿಸ್ಬೇಕು ಅನ್ನೋ ಯೋಗ ಕೂಡ ನಿಮಗೆ ಈಗ ಕೂಡಿ ಬರ್ತದೆ. ಇನ್ನು ಧನುರಾಶಿ ವಿಶೇಷವಾಗಿ ಭೂಮಿ ಆಸ್ತಿಗೆ ಸಂಬಂಧಪಟ್ಟಂಥ ಏನಾದರೂ ವ್ಯವಹಾರ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದರೆ ಖಂಡಿತವಾಗಿ ಕೈ ಹಾಕ್ರಿ, ಒಳ್ಳೆಯ ಯೋಗ ನಿಮಗೆ ಯಶಸ್ಸನ್ನು ತಂದುಕೊಡ್ತದೆ. ನಿಮಗೆ ಈಗ ಶನಿ ಪ್ರಭಾವ ಕಡಿಮೆ ಆಗಿದೆ, ರಾಹು ಕೇತುಗಳು ಕೂಡ ನಿಮಗೆ ಅದರ ದೋಷನೂ ಇತ್ತು ಸ್ವಲ್ಪ ದಿವಸ, ಈಗ ಅದು ಕೂಡ ನಿಮಗೆ ಕಡಿಮೆ ಆಗಿದೆ. ಆದರೆ ಯಾವುದೇ ಸಮಸ್ಯೆ ಬಗ್ಗೆ ನಿರ್ಲಕ್ಷ್ಯ ತೋರಿಸ್ಬೇಡ್ರಿ. ಯಾರಾದರೂ ಏನಾದರೂ ನಿಮಗೆ ಸಣ್ಣ ವಿಷಯ ಬಗ್ಗೆ ಏನಾದರೂ ಆಸ್ತಿ ವ್ಯವಹಾರದಲ್ಲಾಗಿರ್ಬೋದು, ಯಾವುದೇ ವಿಷಯದಲ್ಲಾದರೂ ಸಣ್ಣ ಸಣ್ಣ ಸಮಸ್ಯೆಗಳು ಬಿಡು ಅಂಥೇಳಿ ನಿರ್ಲಕ್ಷ್ಯ ತೋರಿಸ್ಲಿಕ್ಕೆ ಹೋಗಬೇಡ್ರಿ. ಮುಂದೆ ಅವೇ ನಿಮಗೆ ದೊಡ್ಡ ಸಮಸ್ಯೆಗಳಾಗಿ ಪರಿಗಣಿಸ್ತದೆ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಯೋಗ ಕೂಡಿ ಬಂದದ. ಧನು ರಾಶಿಗೆ ಒಟ್ಟಾರೆ ಹೇಳಬೇಕಂದ್ರೆ ಒಳ್ಳೆಯ ಶುಭ ಫಲವನ್ನು ತಂದುಕೊಡ್ತಾ ಇದೆ. ಧನು ರಾಶಿಗೆ ವಿಶೇಷ ಯೋಗ ಇವೆಲ್ಲವೂ ಧನಾತ್ಮಕ ಅಂಶಗಳು ಸಿಗಬೇಕು ಅನ್ನೋದಾದರೆ ಅನಾರೋಗ್ಯವಾಗಿರುವಂಥ ಬಡವರಿಗೆ ಹಣ್ಣು ಹಾಲು ಸಮರ್ಪಣೆಯನ್ನು ಮಾಡಿರಿ. ಅಂದರೆ ಯಾರು ಬಡವರು ಇರ್ತಾರೆ, ಅನಾರೋಗ್ಯದಿಂದ ಬಳಲ್ತಿರ್ತಾರೆ, ಅವ್ರಿಗೆ ಔಷಧಿ ತೊಗೊಳ್ಳಿಕ್ಕೆ ರೊಕ್ಕ ಇರುವುದಿಲ್ಲ. ಹಣ್ಣು ಹಾಲು ಇಂಥವನ್ನು ಆರೋಗ್ಯಕರವಾಗಿರುವಂಥ ಏನಾದರೂ ವಸ್ತುಗಳನ್ನ ಖರೀದಿ ಮಾಡಿಕೊಟ್ಟಾಗ ನಿಮಗೂ ಇನ್ನೂ ಹೆಚ್ಚು ಪರಿಣಾಮವನ್ನು ಕೊಡ್ತದೆ.
ಕೈ ಹಿಡಿದ ಕೆಲಸಗಳು ಕೂಡ ಯಶಸ್ಸನ್ನು ತಂದುಕೊಡ್ತಾ ಅಂತ ಹೇಳ್ತಾ ಮಕರ ರಾಶಿಯತ್ತ ಗಮನ ಕೊಡೋಣ. ಇನ್ನು ಮಕರ ರಾಶಿಯ ಜಾತಕವನ್ನು ಅವಲೋಕನ ಮಾಡೋದಾದರೆ ತೃತೀಯ ಭಾವದಲ್ಲಿ ಅಂದರೆ ಮಕರ ರಾಶಿಯ ಮೂರನೇ ಮನೆಯಲ್ಲಿ ಶುಕ್ರ ಮತ್ತು ಬುಧ ಸಂಚಾರ, ಬುಧ ಸಂಯೋಗ ಹೊಂದ್ತಾ ಇರೋದ್ರಿಂದ ವಿಶೇಷವಾಗಿ ನಾವು ಹೇಳ್ತೀವಿ, ಮೂರನೇ ಮನೆಯಲ್ಲಿ ಶುಕ್ರ, ಮಕರ ರಾಶಿಯವರಿಗೆ ಮೂರನೇ ಮನೆಯಲ್ಲಿ ಶುಕ್ರ ಸಂಚಾರ ಸಾಮಾನ್ಯವಾಗಿ ಬಹಳ ಒಳ್ಳೆಯದೆ ಅಂಥೇಳಿ. ಆದರೆ ಉದ್ಯೋಗ ಅಂದರೆ ನೀವೆಲ್ಲಿ ನೌಕರಿ ಮಾಡ್ತೀರಿ ಅಲ್ಲಿ ಅಲ್ಲಾಗಿರ್ಬೋದು ಅಥವಾ ವ್ಯಾಪಾರ ವ್ಯವಹಾರಗಳಲ್ಲಾಗಿರ್ಬೋದು, ಸಮಸ್ಯೆಗಳು ಸ್ವಲ್ಪ ಎಚ್ಚರಿಕೆಯಿಂದ ನೋಡಿಕೊಂಡು ಮುಂದುವರಿಬೇಕು ಅಂತ ಹೇಳ್ತೀವಿ. ಯಾಕಂದರೆ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳೋಕ್ಕಿಂತ ಮುಂಚೆ ಶುಕ್ರ ಮೂರನೇ ಮನೆಯಲ್ಲಿದ್ದಾಗ ನಾವು ಯಾವುದೇ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡ್ರಿ ಅಂತಲೇ ಹೇಳ್ತೇವೆ. ಇನ್ನು ಹಣದ ವಿಚಾರದಲ್ಲಿ ಹೇಳಬೇಕು ಅಂದರೆ ಒಳ್ಳೆಯ ಫಲಿತಾಂಶ ಸಿಗ್ತದೆ. ಶುಕ್ರ ಮೂರನೇ ಮನೆಯಲ್ಲಿರೋದ್ರಿಂದ ತೃತೀಯ ಭಾವ ಧನಾತ್ಮಕ ಅಂಶಗಳನ್ನು ತಂದುಕೊಡ್ತದೆ. ಅಷ್ಟೇ ಅಲ್ಲ, ಬುಧ ಕೂಡ ನಿಮಗೆ ಒಳ್ಳೆಯ ಯೋಗವನ್ನು ತಂದುಕೊಡ್ತಾನೆ. ವಿದ್ಯಾರ್ಥಿಗಳು ಕೂಡ ಒಳ್ಳೆಯದ. ಆದರೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ವಿದ್ಯಾರ್ಥಿಗಳು ಆದಷ್ಟು ಹೆಚ್ಚಿನ ಶ್ರಮವನ್ನು ಹಾಕಿದರೆ ಒಳ್ಳೆಯ ಫಲಿತಾಂಶ ಖಂಡಿತ ಸಿಗ್ತದೆ. ಈಗ ಮಕ್ಕಳಿಗೆ ಎಕ್ಸಾಮ್ ನಡೀತಿರ್ಬೋದು. ಗಣಪತಿ ಆರಾಧನೆ ನಿಮಗೆ ಅತ್ಯಂತ ಶುಭ ಅಂತ ಹೇಳ್ತೀವಿ. ಮಕರ ರಾಶಿಯವರಿಗೆ ಗಣಪತಿ ಆರಾಧನೆ, ಮಕ್ಕಳು ಗಣಪತಿ ಆರಾಧನೆ ಮಾಡೋದ್ರಿಂದ ಅವರಲ್ಲಿ ಆತ್ಮಬಲ ಹೆಚ್ಚಾಗ್ತದೆ. ಇನ್ನು ಹೆಚ್ಚಾಗಿ ನಿಮಗೆ ಯಾರ್ದೋ ಜೊತೆ ವಾಗ್ವಾದ ಮಾಡುವಂಥ ಸಂದರ್ಭಗಳು ಬರ್ತದೆ. ಆದಷ್ಟು ನಿಮ್ಮ ಮಾತಿನ ಮೇಲೆ ನಿಮಗೆ ಎಚ್ಚರಿಕೆಯನ್ನು ಇಡೋದು ಒಳ್ಳೆಯದು. ಇನ್ನು ಮದುವೆ ಆಗದೇ ಇರೋರು ಮಕರ ರಾಶಿಯವರಿಗೆ ಒಳ್ಳೆಯ ಶುಭ ಅಂತ ಅನ್ನೋದು. ಈ ಸಮಯದಲ್ಲಿ ನೀವು ಪ್ರಯತ್ನವನ್ನು ಮಾಡಿದರೆ ಒಳ್ಳೆಯ ವಧು ಹಾಗೂ ವರ ಸಿಕ್ಕುವಂಥ ಯೋಗ ಅದ. ಸ್ವಲ್ಪ ಪ್ರಯತ್ನ ಮಾಡ ನೋಡ್ರಿ, ಖಂಡಿತವಾಗಿಯೂ ನಿಶ್ಚಿತಾರ್ಥ ಯೋಗ ನಿಮಗೆ ಕೂಡಿ ಬರ್ತದೆ. ಒಟ್ಟಾರೆ ಹೇಳಬೇಕಂದ್ರೆ ಮಕರ ರಾಶಿಯವರಿಗೆ ಮಿಶ್ರ ಫಲ ಅದ. ಆದರೆ ಧನ ದೃಷ್ಟಿಯಿಂದ ನೋಡಬೇಕಾದ್ರೆ ಒಳ್ಳೆಯದ. ಆದರೆ ಆರೋಗ್ಯನೂ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಸಮಯ ಸಿಕ್ಕಾಗ ಗಣಪತಿ ದೇವಸ್ಥಾನಕ್ಕೆ ಹೋಗ್ರಿ, ಗಣಪತಿಗೆ ಬೆಲ್ಲ ತುಪ್ಪ ನೈವೇದ್ಯವನ್ನು ಮಾಡಿರಿ, ಮನೆಯಲ್ಲಿ ಗಣಪತಿ ಪೂಜೆಯನ್ನು ಮಾಡಿರಿ, ಕೆಂಪು ಹೂವನ್ನು ಏರಿಸ್ರಿ. ಇದು ನಿಮಗೆ ಅತ್ಯಂತ ಶುಭವನ್ನು ತಂದುಕೊಡ್ತದೆ. ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಹಣದ ವಿಚಾರದಲ್ಲಾಗಿರ್ಬೋದು, ಎಲ್ಲ ರೀತಿಯಿಂದ ಶುಭ ಫಲವನ್ನು ತಂದುಕೊಡ್ತದೆ. ಗಣಪತಿಗೆ ನಿತ್ಯ ಪೂಜೆಯನ್ನು ಮಾಡಿರಿ, ಕೆಂಪು ಹೂ ಏರಿಸ್ರಿ ಮತ್ತು ಬೆಲ್ಲ ತುಪ್ಪ ನೈವೇದ್ಯವನ್ನು ಮಾಡಿರಿ. ಇನ್ನು ಕುಂಭರಾಶಿಯವರತ್ತ ಗಮನ ಕೊಡೋಣ. ಕುಂಭರಾಶಿಯ ದ್ವಿತೀಯ ಭಾವದಲ್ಲಿ ಈ ಯೋಗ ಏರ್ಪಡ್ತಾ ಇದೆ. ದ್ವಿತೀಯ ಭಾವವನ್ನು ನಾವು ವಿಶೇಷವಾಗಿ ನೋಡೋದು ಅಂತಂದರೆ ಧನ ಗಳಿಕೆ, ಉದ್ಯೋಗವನ್ನು ನೋಡ್ತೀವಿ. ಈ ವಿಷಯದಲ್ಲಿ ವಿಶೇಷವಾಗಿ ಈ ಮನೆಯಲ್ಲಿ ಶುಭಗ್ರಹಗಳು ಬಂದಾಗ ವಿಶೇಷ ಫಲಪ್ರಾಪ್ತಿ, ಅದರಲ್ಲೂ ಶುಕ್ರದಂತಹ ಶುಭಗ್ರಹಗಳು ಅತ್ಯಂತ ಶುಭ ಫಲವನ್ನು ತಂದುಕೊಡ್ತದೆ ಅಂಥೇಳಿ. ಇನ್ನು ಶನಿಗ್ರಹ ನಿಮ್ಮ ರಾಶಿಯಲ್ಲಿ ಅಸ್ತಂಗತನಾಗಿರೋದ್ರಿಂದ ಈಗ ಅಂದರೆ ಸಾಡೆ ಸಾತಿಯ ಒಂದು ಕಷ್ಟ ಕೂಡ ನಿಮಗೆ ಸ್ವಲ್ಪ ಕಡಿಮೆ ಆಗಿದೆ. ಬಹಳಷ್ಟು ಕಷ್ಟವನ್ನು ಪಟ್ಟುಬಿಟ್ಟಿರಿ ನೀವು ಕುಂಭರಾಶಿಯವರು. ಈಗ ಈ ಮುಂದಿನ ದಿನದಲ್ಲಿ ಇಷ್ಟರಲ್ಲೇ ಸ್ವಲ್ಪ ಶನಿದೇವರು ಸ್ಥಾನ ಪಲ್ಲಟನ ಕೂಡ ಮಾಡ್ತಾ ಇದ್ದಾರೆ. ಈಗ ಸೂರ್ಯನಲ್ಲಿ ಅಸ್ತಂಗತನಾಗಿರೋದ್ರಿಂದ ಸಮಸ್ಯೆಗಳು ಎಷ್ಟೋ ಕಡಿಮೆ ಆಗ್ತದೆ, ಇನ್ನೂ ಆಗ್ತಾನೇ ಇದೆ. ನಂತರ ಅವರು ಸ್ಥಾನ ಪಲ್ಲಟನವನ್ನು ಮಾಡಿ ಮೀನರಾಶಿಗೆ ಹೋದಾಗ ಇನ್ನೂ ಸ್ವಲ್ಪ ಸಮಸ್ಯೆಗಳು ಕೂಡ ನಿಮಗೆ ಕಡಿಮೆ ಆಗ್ತದೆ. ಇನ್ನು ವರ್ಷ ಪೂರ್ತಿ ರಾಹು ಕೂಡ ದ್ವಿತೀಯ ಭಾವದಲ್ಲಿರೋದ್ರಿಂದ ಸ್ವಲ್ಪ ಈ ಕೈಗೆ ಎಷ್ಟೋ ಹಣ ಬರ್ತದೆ, ಇನ್ನೂ ಹಣ ಬಂತು ಅನ್ನೋಷ್ಟರಲ್ಲಿ ಆ ಹಣ ಎಲ್ಲ ಖರ್ಚಾಗಿ ಹೋಗ್ಬಿಡ್ತಿರ್ತು. ಈಗ ಇನ್ನು ಸ್ವಲ್ಪ ರಿಲೀಫ್ ಆಗಿ ಸಿಗ್ತದೆ. ಯಾಕಂದರೆ ಜೊತೆಗೆ ಶುಕ್ರನ ಪ್ರಭಾವ ಜಾಸ್ತಿ ಆಗೋದ್ರಿಂದ ನಿಮ್ಮ ಆರ್ಥಿಕ ಒಂದು ಪ್ರಗತಿಯನ್ನು ಸಾಧಿಸ್ತೀರ. ಬುಧ ಕೂಡ ಮಕ್ಕಳಿಗೆ ಒಳ್ಳೆಯ ಫಲಿತಾಂಶವನ್ನು ಕೊಡ್ತಾನೆ. ಶಿಕ್ಷಣ ವಿಷಯದಲ್ಲಿ ಹೇಳಬೇಕಂದ್ರೆ ಕುಂಭರಾಶಿಯವರಿಗೆ ಉತ್ತಮ ಫಲಿತಾಂಶ ಪ್ರಾಪ್ತಿಯಾಗ್ತದೆ. ಇನ್ನು ಕುಟುಂಬದಲ್ಲಿ ಏನಾದರೂ ಒಳ ಜಗಳಗಳು ಬಂದಾಗ ಸ್ವಲ್ಪ ಬರುವಂಥ ಸಂದರ್ಭ ಇರ್ತದೆ. ಸಂದರ್ಭದಲ್ಲಿ ಬಹಳಷ್ಟು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡ್ರಿ, ಸಮಾಧಾನದಿಂದ ಆ ಒಂದು ಪರಿಸ್ಥಿತಿಯನ್ನು ಎದುರಿಸಬೇಕು ಅಷ್ಟೇ, ಬೇರೆ ಏನೂ ಇಲ್ಲ. ನಿಮ್ಮ ಸಮಾಧಾನವೇ ಇಷ್ಟನ್ನು ನಿಮಗೆ ಇನ್ನೂ ಒಳ್ಳೆಯ ದಿನಗಳನ್ನ ತಂದು ಕೊಡ್ತದೆ. ನೀವು ನಿತ್ಯ ಆಗಿರ್ಬೋದು ಅಥವಾ ಸಮಯ ಸಿಕ್ಕಾಗೆಲ್ಲ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ. ಮನೆಯಲ್ಲಿ ಹನುಮಾನ್ ಚಾಲೀಸನ ಪಠಿಸೋದು ಬಿಡ್ಲಿಕ್ಕೆ ಹೋಗಬೇಡ್ರಿ. ವಿಷ್ಣು ಸಹಸ್ರವನ್ನು ಕೇಳ್ತಾ ಇರಿ ನಿತ್ಯ. ಇದು ನಿಮಗೆ ಒಳ್ಳೆಯ ಫಲಿತಾಂಶವನ್ನು ತಂದುಕೊಡ್ತದೆ. ಇನ್ನು ಮೀನರಾಶಿಯವರ ಬಗ್ಗೆ ತಿಳಿಸ್ಕೊಡ್ತೇನಂತ. ಮೀನರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ವಿಶೇಷವಾಗಿ ಪ್ರಥಮ ಭಾವದಲ್ಲಿ ಅಂದರೆ ಲಗ್ನ ಭಾವದಲ್ಲಿ ಬುಧ ಮತ್ತು ಶುಕ್ರ ಸಂಚಾರ ಸಂಯೋಗ, ಇದನ್ನು ಲಕ್ಷ್ಮೀನಾರಾಯಣ ಯೋಗ ಪೂರ್ಣ ಪ್ರಮಾಣದಲ್ಲಿ ಶುಭ ಫಲವನ್ನು ನಿಮಗೆ ತಂದುಕೊಡ್ತದೆ ಅಂತ ಹೇಳಿ. ಆರ್ಥಿಕ ತೊಂದರೆ ಯಾವಾಗ ಲಗ್ನ ಭಾವದಲ್ಲಿ ಶುಕ್ರ ಸಂಚಾರ ಇರ್ತದೋ ಆರ್ಥಿಕ ತೊಂದರೆಗಳು ಎಷ್ಟೋ ರೀತಿಯಿಂದ ಕಡಿಮೆ ಆಗ್ತದೆ, ಧನಾತ್ಮಕ ಫಲಿತಾಂಶವನ್ನು ಪಡಿತೀರಿ. ಯಾಕಂದರೆ ಎರಡೂ ಗ್ರಹಗಳು ಶುಭಗ್ರಹಗಳು ಅಂತ ಹೇಳ್ತೇವೆ. ಅಂದರೆ ಮೀನರಾಶಿಯ ಸ್ವಗ್ರಹ ಕೂಡ ಗುರು. ಇಲ್ಲಿ ಶುಕ್ರ ಮತ್ತು ಬುಧ ಸಂಯೋಗ ಏನಿರ್ತದಲ್ಲ ವಿಶೇಷ ಫಲವನ್ನು ತಂದು ಕೊಡುವಂಥದ್ದು. ಅದಕ್ಕಾಗಿ ಧನಾತ್ಮಕ ಫಲಿತಾಂಶ ಮೀನರಾಶಿಯವರು ಪಡಿತೀರಿ ಅಂಥೇಳಿ. ಆದರೆ ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸೋದು ಬಹಳನೇ ಮುಖ್ಯ ನಿಮಗೆ. ಇನ್ನು ಪ್ರಥಮ ಭಾವದ ಬುಧ ಸ್ವಲ್ಪ ತೊಂದರೆಯನ್ನು ಕೊಡ್ತಾನೆ, ಪ್ರತಿಕೂಲ ಇರ್ತಾನೆ ಅಂತ ಹೇಳ್ತೀವಿ. ಆದರೆ ಇಲ್ಲಿ ಬುಧ ತನ್ನ ಸ್ಥಿತಿಯನ್ನು ಕಳೆದುಕೊಳ್ತಾನೆ, ದುರ್ಬಲ ಸ್ಥಿತಿಗೆ ಬರ್ತಾನೆ. ಹೀಗಾಗಿ ಬುಧನ ಯಾವುದೇ ಒಂದು ಪರಿಣಾಮ ಕೂಡ ನಿಮಗೆ ಆಗೋದಿಲ್ಲ. ಯಾಕಂದರೆ ಶುಕ್ರನ ಪ್ರಭಾವ ಹೆಚ್ಚಾದಾಗ ಬುಧ ದುರ್ಬಲನಾಗ್ತಾನೆ ಅಂತ ಹೇಳ್ತೇವೆ. ಇಂಥ ಸಮಯದಲ್ಲಿ ಆರ್ಥಿಕ ತೊಂದರೆಗಳು ಎಲ್ಲವೂ ದೂರ ಆಗ್ತದೆ. ಶುಕ್ರನ ಪ್ರಭಾವದಿಂದ ಕೈ ಹಿಡಿದ ಕೆಲಸಗಳು ನಿಮಗೆ ಯಶಸ್ಸನ್ನು ತಂದುಕೊಡ್ತದೆ. ಅಷ್ಟೇ ಅಲ್ಲ, ವಿದ್ಯಾರ್ಥಿಗಳಿಗೆ ಈಗಾಗಲೇ ನಿಮಗೆ ಸಾಡೆ ಸಾತಿ ಇನ್ಮೇಲೆ ಸ್ಟಾರ್ಟ್ ಆಗ್ತದೆ.
ಅಷ್ಟಾಗಿಯೂ 2.5 ವರ್ಷ ಕಳೆದೀರಿ. ಇನ್ನು ಜನ್ಮಸ್ಥ ಶನಿದೇವರು ಕಾಲು ಹಾಕ್ತಾರೆ ನಿಮ್ಗೆ. ಅಂದರೆ ಲಗ್ನ ಭಾವದಲ್ಲಿ ಶನಿದೇವರು ಬರ್ತಾ ಇದ್ದಾರೆ, ನಿಮ್ಮ ಮನೆಗೆ ಬರ್ತಾ ಇರೋದ್ರಿಂದ ಆದಷ್ಟು ಎಚ್ಚರಿಕೆ, ದೇವತಾ ಕಾರ್ಯಗಳನ್ನು ಮಾಡಿರಿ. ನಿಮ್ಮ ಮನೆಯಲ್ಲಿ ಏನು ಪದ್ಧತಿಗಳಿರ್ತದೋ ಯಾರಿಗೂ ಮೋಸ ಮಾಡುವಂಥ ವಿಚಾರವನ್ನು ಮಾಡಲಿಕ್ಕೆ ಹೋಗಬೇಡ್ರಿ. ಮೀನರಾಶಿಯವರು ಎಚ್ಚರಿಕೆ ವಹಿಸೋದು ಬಹಳನೇ ಮುಖ್ಯ. ಶನಿದೇವರು ಒಂದು ವಿಷಯ ಹೇಳ್ತೇನೆ, ಶನಿದೇವರು ಎಲ್ಲಿ ನ್ಯಾಯ ಇರ್ತದೋ ಅವರಿಗೆ ಯಾವುದೇ ತೊಂದರೆಯನ್ನು ಮಾಡೋದಿಲ್ಲ. ಅದಕ್ಕಾಗಿ ನ್ಯಾಯಯುತವಾಗಿ ನಡೆದುಕೊಳ್ಳ್ರಿ. ನೀವು ಕೈ ಹಿಡಿದಂಥ ಕೆಲಸಗಳಾಗಿರ್ಬೋದು ಅಥವಾ ಧನದ ವ್ಯವಹಾರಗಳಾಗಿರ್ಬೋದು ನಿಮಗೆ ಯಶಸ್ಸನ್ನು ತಂದು ಕೊಡ್ತಾ ಇದೆ. ಇನ್ನು ಈ ಬರುವಂಥ ಯುಗಾದಿ ನಂತರ ಇನ್ನೂ ಹೆಚ್ಚಿನ ಯಶಸ್ಸು ನಿಮಗೆ ದೊರೀತದ. ಯಾವುದೇ ಶುಭ ಕೆಲಸಗಳನ್ನು ಮಾಡಬೇಕಾದ್ರೂ ಕೂಡ ಯುಗಾದಿ ನಂತರ ಕೆಲಸವನ್ನು ಕೈಗೊಳ್ಳ್ರಿ, ನಿಮಗೆ ಹೆಚ್ಚಿನ ಸಂತೋಷವನ್ನು ತಂದುಕೊಡ್ತದೆ. ಅಷ್ಟೇ ಅಲ್ಲ, ಯುಗಾದಿ ನಂತರ ಮನೆಯಲ್ಲಿ ಶುಭ ಕಾರ್ಯಗಳಾಗಿರ್ಬೋದು, ಶುಭ ಕೆಲಸಗಳು ಪ್ರಾರಂಭ ಕೂಡ ಆಗ್ತದೆ. ಒಟ್ಟಾರೆ ಹೇಳಬೇಕಂದ್ರೆ ಮೀನ ರಾಶಿಯವರಿಗೆ ಎಲ್ಲ ರೀತಿಯಿಂದ ಒಳ್ಳೆಯದ. ಆರೋಗ್ಯದ ಕಡೆ ಲಕ್ಷ್ಯ ಕೊಡಬೇಕು. ಜೊತೆಗೆ ಈ ಶನಿದೇವರು ಸ್ವಲ್ಪ ದಿನದಲ್ಲಿ ನಿಮ್ಮ ಲಗ್ನಕ್ಕೆ ಪ್ರವೇಶ ಮಾಡ್ತಾ ಇರೋದ್ರಿಂದ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಎಲ್ಲರನ್ನೂ ನಂಬಲಿಕ್ಕೆ ಹೋಗಬೇಡ್ರಿ. ಆದಷ್ಟು ನೀವು ನ್ಯಾಯಯುತವಾಗಿ ನಡ್ಕೊಂಡ್ರೆ ಯಾವುದೇ ನಿಮಗೆ ತೊಂದರೆ ಆಗೋದಿಲ್ಲ. ಇನ್ನು ಮುಂದೆ ಶನಿಗ್ರಹ ಸ್ಥಾನ ಪಲ್ಲಟನೆ ಮಾಡಿದಾಗ ಒಂದು ವಿಶೇಷ ಸ್ತೋತ್ರವನ್ನು, ಶನಿದೇವರ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರ ಪಾರಾಯಣ ಮಾಡಿರಿ. ಲಗ್ನ ಭಾವದಲ್ಲಿ ಇದ್ದಾಗ ಆಗುವಂತಹ ತೊಂದರೆಗಳು ಕೂಡ ದೂರ ಆಗ್ತದೆ. ಇನ್ನು ಕುಲದೇವತಾ ಆರಾಧನೆ ಆಗಿರ್ಬೋದು, ಆಂಜನೇಯನಿಗೆ ಆರಾಧನೆ ಮಾಡೋದಾಗಿರ್ಬೋದು, ಶಿವನಿಗೆ ಆದಷ್ಟು ರುದ್ರಾಭಿಷೇಕವನ್ನು ಮಾಡೋದಾಗಿರ್ಬೋದು. ಈ ರೀತಿ ಮಾಡಿದಾಗ ಮೀನ ರಾಶಿಗೆ ಹೆಚ್ಚಿನ ಶುಭ ಫಲಗಳು ನಿಮಗೆ ತಂದುಕೊಡ್ತದೆ. ಈ ರೀತಿಯಾಗಿ ಎಲ್ಲ ರಾಶಿಗಳ ಬಗ್ಗೆ ವಿಶೇಷವಾಗಿ ಏನೇನು ತೊಂದರೆಗಳಿಂದ ಅಥವಾ ಶುಭಗ್ರಹದ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟೀನಿ, ಪರಿಹಾರಗಳನ್ನು ಕೂಡ ತಿಳಿಸ್ಕೊಟ್ಟೀನಿ. ಇನ್ನು ಶುಭ ಫಲಗಳು ಕೂಡ ನಿಮಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.